ಒಂದು ಸಿನಿಮಾ ಜನಗಳಿಗೆ ಎಂಟರ್ಟೈನ್ಮೆಂಟ್ ಜೊತೆಗೆ ಒಂದು ಸಮಥಿಂಗ್ ಏನೋ ಒಂದು ಸ್ಪೆಷಲ್ ಇದ್ರೆ ಜನ ನೋಡ್ತಾರೆ ಅನ್ನೋ ಒಂದು ಭಾವನೆಯೊಂದಿಗೆ ಒಂದು ಅದ್ಭುತವಾದಂಥ ಕಥೆನ ರೂಪಿಸಿದ್ರು. ಹಾಗೆ ಅದ್ಭುತವಾದಂಥ ಕಾಸ್ಟಿಂಗ್ ಇದೆ. ಸೊ ಒಳ್ಳೆ ಪ್ರೊಡ್ಯೂಸರ್ ಇದ್ದಾರೆ. ಸೊ ಒಳ್ಳೆ ಸಿನಿಮಾನ ಮಾಡ್ತೀವಿ ಅನ್ನೋ ನಂಬಿಕೆ ಮೇಲೆ ಈ ಸಿನಿಮಾವನ್ನ ಶುರು ಮಾಡಿದೀವಿ. ನಿಮ್ಮೆಲ್ಲರ ಸಹಕಾರ, ಆಶೀರ್ವಾದ, ಪ್ರೀತಿ ಸದಾ ನಮ್ಮ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಚಿತ್ರದ ಮೇಲೆ ಇರಲಿ ಅಂತ ಕೇಳ್ಕೊಂತೀವಿ. Thank you so much.
ಅಲ್ಲಿಗೆ ಸಂದೇಶ್ ಶೆಟ್ಟಿಗೆ thanks ಹೇಳ್ತೀನಿ ತುಂಬ. ಯಾಕಂದರೆ ಇದು ನಂದು ಅವ್ರ ಜೊತೆ ಐದನೇ ಮೂವಿ. ಐದನೇ ಮೂವಿ ನಾನು ಕ್ಯಾನ್ಸಲ್ ಮಾಡಿದ್ದೆ ಆ್ಯಕ್ಚುಲಿ. ಏನಂದರೆ ನಂದು ಬೇರೆ ಬೇರೆ ಕೆಲಸ ಕಮಿಟ್ಮೆಂಟ್ ಇರೋ ಸಂಬಂಧ ಅವ್ರಿಗೆ ಹೇಳ್ತಾ ಇದ್ದೆ ನಾನು, ಆಗಲ್ಲ ಸರ್ ನನಗೆ ಪೋಸ್ಟರ್ ಡಿಸೈನ್ ಮಾಡೋಕ್ಕೆ, ದಯವಿಟ್ಟು ಕ್ಷಮಿಸಿ ಅಂತೇಳಿ. ಲಾಸ್ಟಿಗೆ 2 days back only full title and poster design ಎಲ್ಲ ಮಾಡ್ಕೊಂಡಿದ್ದೀನಿ. ಧನ್ಯವಾದಗಳು ಸಂದೇಶ್ ಶೆಟ್ಟಿ ಸರ್ ಟೀಮ್ಗೆ.
ಚೆಕ್ ಮ್ಯಾನೇಜರ್ ಜಾಸ್ತಿ ಮಾತಾಡ್ತಾರೆ ಬೇರೆ ಕಡೆ, ಇವಾಗ ಇಲ್ಲಿ ಮಾತಾಡ್ತಾ ಇಲ್ಲ. Okay, thank you so much all the technicians. ಧನ್ಯವಾದಗಳು, ಆಲ್ the very best. ಒಂದು ಗ್ರೂಪ್ ಪಿಕ್ಚರ್.
ಎಲ್ಲರಿಗೂ ನಮಸ್ಕಾರ. ನಾನು ಮಹಾಬಲೇಶ್ವರ ಭಟ್ ಕ್ಯಾದ್ಗಿ. ಸಂದೇಶ್ ಶೆಟ್ಟರು ಕೆಲವು ವರ್ಷಗಳಿಂದ ನಾವು ಸ್ನೇಹಿತರು. ಈ ಒಂದು ಪುಟ್ಟ ಕಲಾವಿದನಿಗೂ ಒಂದಿಷ್ಟು ಒಳ್ಳೊಳ್ಳೆ ಅವಕಾಶವನ್ನು ಕೊಟ್ಟರು. ಇವತ್ತೊಂದು ಯಕ್ಷಗಾನದ ರೂಪಕ ಮಾಡುವಂಥ ಅವಕಾಶವನ್ನು ಕೊಟ್ಟರು. ಅದೇ ರೀತಿ ಯಕ್ಷಗಾನದಲ್ಲಿ ನಾನು ಹಾಸ್ಯ ಕಲಾವಿದ. ಇಲ್ಲಿವರೆಗೂ ಒಂದು ಫಿಲ್ಮಲ್ಲಿ ಹಾಸ್ಯ ಮಾಡಿದ್ದೆ. ಈ ಫಿಲ್ಮಲ್ಲಿ ನನಗೊಂದು ಸೈಲೆಂಟ್ ಪಾತ್ರ ಕೊಟ್ಟಿದ್ದಾರೆ, ಒಂದು ಆಶ್ರಮದ ಗುರುವಿನ ಪಾತ್ರ. ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೇನೆ. ನಿಮ್ಮದೆಲ್ಲ ಸಪೋರ್ಟ್ ಇರಲಿ. ನಮಸ್ಕಾರ.
ವೇದಿಕೆ ಮೇಲಿರುವ, ಮೇಲೆ ಕೆಳಗೆ ಇರುವ ಎಲ್ಲರಿಗೂ ನಮಸ್ಕಾರ. ಆಮೇಲೆ ಏನಂದ್ರೆ ಮೇಡಮ್,
ಸಂಗೀತ ಬಾರ್ಕ್ ಬಂದೇನು ಅನಿಸ್ತಿದೆ ಅಂತ?
ಸಂಗೀತ ಬಾರ್ಗೆ ಇನ್ನೂ ಬಂದಿಲ್ಲ, ಟೈಮ್ ಇದೆ ಒಂಚೂರು. ಆಮೇಲೆ ಇನ್ನೊಂದು ಖುಷಿ ವಿಚಾರ ಏನಂದ್ರೆ, ಸಂದೇಶ್ ಸರ್ ಜೊತೆ ನಾನೊಂದು ಲಾಸ್ಟ್ ಅವ್ರ ಪಿಕ್ಚರ್ ಮಾಡಿದೆ. ಸೊ ಒಳ್ಳೆ ಟೀಮ್. ಈ ಸಿನಿಮಾದ ಕಥೆನೂ ನಾನು ಕೇಳಿದೆ, ತುಂಬ ಒಳ್ಳೆ ಕತೆ. ಸೊ ನನಗೊಂದು ವಿಶೇಷವಾದ ಪಾತ್ರ ಇದೆ. ಆಮೇಲೆ ಇನ್ನೊಂದೇನಂದ್ರೆ ಇದ್ರ ಬಗ್ಗೆ ಜಾಸ್ತಿ ಏನು ಹೇಳೋದು ಗೊತ್ತಾಗ್ತಿಲ್ಲ, ಯಾಕಂದ್ರೆ ಇನ್ನೂ ನಾವು ಆ್ಯಕ್ಟು ಶುರು ಮಾಡಿಲ್ಲ. ಬಟ್ ಸಂದೇಶ್ ಸರ್ ಅವಾಗ ಅವಾಗ ನಮ್ಗೆ ಫೋನ್ ಮಾಡಿಬಿಟ್ಟು ಹಿಂಗೆ ಹಿಂಗೆ ಬರಿತಾ ಇದ್ವಿ, ಹಿಂಗೆ ಡೈಲಾಗ್ ಬರ್ತಿದ್ವಿ, ಹಿಂಗಂತ ಹೇಳ್ತಾ ಇದ್ದಾರೆ. ಸೊ ಅದೇ ಖುಷಿ. ಎಲ್ಲ ಸಪೋರ್ಟ್ ಮಾಡಿ ಸಿನಿಮಾಗೆ ಅಂತ ಕೇಳ್ಕೊತೀನಿ.
Thank you, thank you so much Prashanth Siddi ಅವರೇ. ವರ್ಧನ್ ಅವರೇ, ತಮ್ಮ ಪಾತ್ರ ಸಂಗೀತ ಬಾರ್ ಅಂಡ್ ರೆಸ್ಟೋರೆಂಟ್ ಬಗ್ಗೆ.
ಎಲ್ರಿಗೂ ನಮಸ್ತೆ. Thank you Sandesh sir, ಈ ಸಿನಿಮಾದ ಒಂದು ಪಾತ್ರಕ್ಕೆ ನನ್ನನ್ನು ಆಯ್ಕೆ ಮಾಡ್ಕೊಂಡಿದ್ದಕ್ಕೆ. ಖಂಡಿತವಾಗ್ಲೂ ಒಂದು ಅದ್ಭುತವಾಗಿರುವಂಥ ಪಾತ್ರ. ಯಾಕೆಂದರೆ I think mostly ನಾನು ಇದುವರೆಗೂ ಈ ಥರ ಪಾತ್ರನ ಪ್ಲೇ ಮಾಡಿರಲಿಲ್ಲ. ಎರಡೆರಡು ಶೇಡ್ ಇದೆ ಪಾತ್ರಕ್ಕೆ. I think ಒಂದು 70 ಆ ಥರ ಒಂದು ಏಜು, ನಾರ್ಮಲ್ ಏಜಲ್ಲಿ ಆ ಥರದ ಒಂದು ಕ್ಯಾರೆಕ್ಟ್ರು.
ಅಂದರೆ ಡೈರೆಕ್ಟರ್ ತುಂಬ ಹೋಮ್ವರ್ಕ್ ಮಾಡ್ಕೊಂಡು ರೆಡಿ ಆಗಿದ್ದಾರೆ ಪಾತ್ರಕ್ಕೆ. ಯಾಕೆ ಅಂತ ಹೇಳಿದ್ರೆ, I think ನನ್ನ ಪಾತ್ರಕ್ಕೆ ನಾವು ಹೋದಾಗ I think ಬೆಳಿಗ್ಗೆ ಕೂತಿದ್ವಿ ಅನ್ಸುತ್ತೆ ಡಿಸ್ಕಷನ್ಗೆ, ಸಾಯಂಕಾಲ 6 ಗಂಟೆವರೆಗೂ ಪಾತ್ರದ ಬಗ್ಗೆ ಮಾತಾಡ್ತಾನೆ ಕೂತಿದ್ವಿ. ಸೊ ಹಾಗೆ ಒಂದು ಅದ್ಭುತವಾದ ಪಾತ್ರ. ಈಗಲೇ ಬಿಗಿನಿಂಗಲ್ಲಿ ಏನು ಹೇಳೋಕ್ಕಾಗಲ್ಲ, ಇನ್ನು ನಂಗಂತೂ ಎಕ್ಸೈಟ್ಮೆಂಟ್ ಇದೆ ಈ ಪಾತ್ರದಲ್ಲಿ ಕಾಣಿಸ್ಕೊಳ್ಳೋಕೆ. ಹಾಗೆ ಒಳ್ಳೊಳ್ಳೆ ಕಲಾವಿದರಿದ್ದಾರೆ, ಕೋಮಲ್ ಸರ್, ಮೇಘನಾ ಮೇಡಮ್ ಇದ್ದಾರೆ, ಅನುಷಾ ಇದ್ದಾರೆ, ಸಿರಾಜ್ ಮೇಡಮ್ ಇದ್ದಾರೆ, ಪ್ರತಿಯೊಬ್ಬರು ವಜ್ರಧೀರವರು, ಎಲ್ಲ ಒಳ್ಳೊಳ್ಳೆ ಕಲಾವಿದರು. ಎಲ್ಲರ ಜೊತೆ ಆ್ಯಕ್ಟ್ ಮಾಡೋಕ್ಕೆ ಭಾಳ ಎಕ್ಸೈಟ್ ಆಗಿದ್ದೀನಿ. I think ಇನ್ನೇನು ಶೂಟ್ ಸ್ಟಾರ್ಟ್ ಆಗುತ್ತೆ. ಖಂಡಿತವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಇದೊಂದು ಅದ್ಭುತವಾದಂಥ ಚಿತ್ರ ಆಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಗುಡ್ ಲಕ್ ಸಂದೇಶ್ ಅವ್ರಿಗೆ ಒಳ್ಳೇದಾಗಲಿ, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಕೆಲಸ ಮಾಡಿ ಒಂದು ಒಳ್ಳೆ ಸಿನಿಮಾ ಚಿತ್ರರಂಗ ಕೊಡೋಣ ಅಂತ ಹೇಳ್ತೀನಿ. Thank you, thank you so much. Jai Hind, Jai Karnataka.
ಸಾರಿ, ನನಗೆ ಇಲ್ಲಿ ಮೇಡಮ್ ಎಲ್ಲ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ, ಇಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು. ಅವ್ರು ಅದನ್ನು ಬಿಟ್ಕೊಡ್ಲಿಲ್ಲ ಡೈರೆಕ್ಟ್.
ನೀವು ಬಾರ್ಗ್ ಬಂದಿಲ್ಲ ಅಂದ್ರೆ ನೀವು ಹೋಗಿ ಬಂದಿದ್ದೀರಂತ ಡೌಟ್ ಆಗ್ತಿದೆ ನನಗೆ.
ಅದು ನಿನ್ನೆ, ಇವತ್ತಲ್ಲ.
ನಿನ್ನೆನಾ? ಓಕೆ, ಪರವಾಗಿಲ್ಲ ಬಿಡಿ.
ಸೊ ಅದಕ್ಕೋಸ್ಕರ.
Thank you Prashant ಸಿದ್ದಿ ಅವರೇ ಹಾಗೂ ವರ್ಧನ್ ತೀರ್ಥಹಳ್ಳಿ ಅವರೇ, ಧನ್ಯವಾದಗಳು.